Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಕರ್ನಾಟಕದಲ್ಲಿ ಸಿಕ್ಕಂತಹ ಒಂದು ವಜ್ರಕ್ಕಾಗಿ ಅದೆಷ್ಟೋ ಯುದ್ಧಗಳು, ದರೋಡೆಗಳು ನಡೆಯುತ್ತೆ. ಅದಕ್ಕೋಸ್ಕರ ಅದೆಷ್ಟೋ ಜನ ರಾಜ ಮಹಾರಾಜರು ತಮ್ಮ ಪ್ರಾಣವನ್ನು ಬಿಡ್ತಾರೆ, ಸಾಮ್ರಾಜ್ಯವನ್ನು ಕಳೆದುಕೊಳ್ತಾರೆ. ಭಾರತೀಯ ರಾಜರು ಅಷ್ಟೇ ಅಲ್ಲದೆ ಇಸ್ಲಾಂ ರಾಜರು, ಕೊನೆಗೆ ಬ್ರಿಟಿಷರು ಕೂಡ ಆ ಒಂದು ವಜ್ರಕ್ಕಾಗಿ ಯುದ್ಧವನ್ನ ಮಾಡ್ತಾರೆ. ಅಷ್ಟಕ್ಕೂ ಯಾವುದು ಆ ವಜ್ರ, ಅದಕ್ಕೂ ನಮ್ಮ ಕರ್ನಾಟಕಕ್ಕೂ ಏನು ಸಂಬಂಧ, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಅದು ಕ್ರಿಸ್ತಶಕ 11ನೇ ಶತಮಾನ. ಕಾಕತೀಯ ವಂಶದ ರಾಜ ಪ್ರತಾಪರುದ್ರನ ಹತ್ರ ಒಂದು ವಜ್ರ ಇತ್ತು. ಆ ವಜ್ರ ಯಾರ ಬಳಿ ಇರುತ್ತೋ ಅವನನ್ನ ಶ್ರೇಷ್ಠರು ಅಂತ ಭಾವಿಸಲಾಗ್ತಿತ್ತು. ಅಲ್ಲದೆ ಈ ವಜ್ರಕ್ಕೆ ಸರಿಸಾಟಿಯಾದಂತಹ ವಜ್ರ ಮತ್ತೊಂದು ಇರಲಿಲ್ಲ. ಈ ವಜ್ರದ ಮಹತ್ವವನ್ನ ಕೇಳಿದ್ದಂತಹ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ಕಾಕತೀಯರ ಮೇಲೆ ದಾಳಿಯನ್ನ ಮಾಡ್ತಾನೆ. ಕಾಕತೀಯ ರಾಜ ಪ್ರತಾಪರುದ್ರ ಎಷ್ಟೇ ಯುದ್ಧವನ್ನ ಮಾಡಿದ್ರೂ ದೆಹಲಿ ಸುಲ್ತಾನರ ವಿರುದ್ಧ ಸೋತು ಹೋಗ್ತಾನೆ. ನಂತರ ಅಲ್ಲಾವುದ್ದೀನ್ ಖಿಲ್ಜಿ ಆ ವಜ್ರವನ್ನ ದೆಹಲಿಗೆ ತಗೊಂಡು ಹೋಗ್ತಾನೆ. ದೆಹಲಿಯ ಸುಲ್ತಾನನ ಬಳಿ ಇರೋ ಆ ವಜ್ರದ ಬಗ್ಗೆ ತಿಳ್ಕೊಂಡಂತಹ ಬಾಬರ್ ಕ್ರಿಸ್ತಶಕ 1526ರಲ್ಲಿ ದೆಹಲಿಯ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಆಗ ದೆಹಲಿಯನ್ನ ಸುಲ್ತಾನ್ ಇಬ್ರಾಹಿಂ ಲೋಧಿ ಆಳ್ತಾ ಇರ್ತಾನೆ. ಅವನ ಮೇಲೆ ಬಾಬರ್ ಯುದ್ಧವನ್ನ ಮಾಡಿ ಆ ವಜ್ರವನ್ನ ತನ್ನ ಕೈವಶ ಮಾಡಿಕೊಂಡು ದೆಹಲಿಯಲ್ಲಿ ಮೊಘಲ್ ಎಂಬ ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡ್ತಾನೆ. ಆಗ ಬಾಬರ್ ತನ್ನ ಆತ್ಮಚರಿತ್ರೆಯಲ್ಲಿ ಈ ವಜ್ರದ ಬಗ್ಗೆ ಬರೆದುಕೊಂಡಿದ್ದ. ಬಾಬರ್ ಈ ವಜ್ರದ ಬಗ್ಗೆ ಬರೆದುಕೊಂಡಿದ್ರಿಂದ ಎಲ್ಲರೂ ಕೂಡ ಇದನ್ನ ಬಾಬರ್ ವಜ್ರ ಅಂತ ಕರಿತಾ ಇದ್ರು. ನಂತರ ಆ ವಜ್ರ ಬಾಬರ್ನಿಂದ ಶಹಜಾನ್ ಕೈ ಸೇರುತ್ತೆ. ಆಗ ಶಹಜಾನ್ ಮುತ್ತು ರತ್ನಗಳಿಂದಲೇ ಕೂಡಿದ್ದ ಮಯೂರ ಸಿಂಹಾಸನವನ್ನ ನಿರ್ಮಿಸಿಕೊಂಡು ಆ ಮಯೂರ ಸಿಂಹಾಸನದಲ್ಲಿ ಈ ಒಂದು ವಜ್ರವನ್ನ ಇಟ್ಟಿದ್ದ. ಇಲ್ಲಿ ಗಮನಿಸಲೇಬೇಕಾದಂತಹ ಮತ್ತೊಂದು ವಿಷಯ ಏನು ಅಂದ್ರೆ, ಪೂರ್ತಿಯಾಗಿ ಚಿನ್ನ ಮುತ್ತು ರತ್ನಗಳಿಂದಲೇ ಸತತ 7 ವರ್ಷಗಳವರೆಗೆ ಮಾಡಲ್ಪಟ್ಟಿದ್ದ ಆ ನವಿಲು ಸಿಂಹಾಸನದ ಬೆಲೆ 4 ತಾಜ್ ಮಹಲ್ಗಳಿಗೆ ಸಮವಾಗಿತ್ತು. ಆ ವಜ್ರವನ್ನ ನವಿಲು ಸಿಂಹಾಸನದಲ್ಲಿ ಅಳವಡಿಸೋಕೆ ಅಂತ ವಿದೇಶದಿಂದ ವಜ್ರ ವಿನ್ಯಾಸಕರನ್ನ ಕರೆಸಿದ್ರು. ಆದರೆ ಆ ವಿನ್ಯಾಸಕನ ಎಡವಟ್ಟಿನಿಂದ ವಜ್ರವನ್ನ ಹೇಗ್ಬೇಕೋ ಹಾಗೆ ಕತ್ತರಿಸಿ 793 ಕ್ಯಾರೆಟ್ ಇದ್ದ ವಜ್ರವನ್ನ ಕೇವಲ 186 ಕ್ಯಾರೆಟ್ವರೆಗೆ ಕಡಿಮೆ ಮಾಡಿದ್ದ. ಇದನ್ನ ನೋಡಿ ಕೋಪಗೊಂಡ ಶಹಜಾನ್ ವಜ್ರ ವಿನ್ಯಾಸಕರಿಗೆ ಕಠಿಣ ಶಿಕ್ಷೆಗಳನ್ನು ಕೊಟ್ಟು ಅವನ ಎಲ್ಲ ಸಂಪತ್ತನ್ನ ಕಿತ್ತುಕೊಂಡಿದ್ದ. ಹೀಗೆ ಸುಮಾರು 2 ಶತಮಾನಗಳ ಕಾಲ ಆ ವಜ್ರ ಮೊಘಲ್ ರಾಜರ ಬಳಿಯೇ ಇತ್ತು. ನಂತರ ಆ ನವಿಲು ಸಿಂಹಾಸನದ ಬಗ್ಗೆ ಹಾಗೆ ಆ ಒಂದು ವಜ್ರದ ಮಹಿಮೆಯ ಬಗ್ಗೆ ಪ್ರಪಂಚದ ನಾನಾ ಸಾಮ್ರಾಜ್ಯಗಳಿಗೂ ತಿಳಿಯುತ್ತಾ ಹೋದಂತೆ ನಾದಿರ್ ಶಾ ಎಂಬ ಒಬ್ಬ ಪರ್ಷಿಯನ್ ರಾಜ ಆ ಸಮಯದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನ ಆಳ್ತಾ ಇದ್ದ ಮಹಮ್ಮದ್ ಶಾನನ್ನ ಕೇವಲ ಕೇವಲ 3 ಗಂಟೆಯಲ್ಲಿ ಸೋಲಿಸಿ ನವಿಲು ಸಿಂಹಾಸನವನ್ನ, ಆ ವಜ್ರವನ್ನ ಸೇರಿ ಇಡೀ ಮೊಘಲ್ ಸಾಮ್ರಾಜ್ಯದ ಎಲ್ಲ ಸಂಪತ್ತನ್ನ ದೋಚ್ಕೋತಾನೆ. ಹೀಗೆ ದೋಚ್ಕೊಂಡಂತಹ ಎಲ್ಲ ಸಂಪತ್ತನ್ನ ಸಾಗಿಸೋದಕ್ಕೆ ಅಂತ 700 ಆನೆಗಳು, 4000 ಒಂಟೆಗಳು ಹಾಗೆ 12,000ಕ್ಕೂ ಅಧಿಕ ಕುದುರೆಗಳ ಮೇಲೆ ಇಲ್ಲಿನ ಸಂಪತ್ತನ್ನ ಹೊರಿಸಿ ದೆಹಲಿಯಿಂದ ಪರ್ಷಿಯಾಗೆ ಸಾಗಿಸ್ತಾರೆ. ಪರ್ಷಿಯಾದ ರಾಜ ನಾದಿರ್ ಶಾ ಮೊದಲ ಬಾರಿಗೆ ಆ ಒಂದು ವಜ್ರವನ್ನ ನೋಡ್ತಾ ಇದ್ದ ಹಾಗೆ ಕೋ ಹಿನೂರ್ ಅಂತ ಹೇಳಿದ್ದ. ಪರ್ಷಿಯನ್ ಭಾಷೆಯಲ್ಲಿ ಕೋ ಅಂದ್ರೆ ಪರ್ವತ, ನೂರ್ ಅಂದ್ರೆ ಬೆಳಕು, ಒಟ್ಟಾರೆಯಾಗಿ ಕೋಹಿನೂರ್ ಅಂದ್ರೆ ಬೆಳಕಿನ ಪರ್ವತ. ಈ ರೀತಿ ಮೊದಲ ಬಾರಿಗೆ ಆ ವಜ್ರಕ್ಕೆ ಕೊಹಿನೂರ್ ಅಂತ ಹೆಸರು ಬರುತ್ತೆ. ಆದರೆ ಕೆಲ ದಿನಗಳ ನಂತರ ಪರ್ಷಿಯಾದ ರಾಜ ನಾದಿರ್ ಶಾನನ್ನ ನಿಗೂಢವಾಗಿ ಸಾಯಿಸ್ತಾರೆ. ನಂತರ ನಾನೇ ರಾಜ ಆಗಬೇಕು ಅನ್ನೋ ಆಸೆ ಹೊಂದಿದ್ದ ನಾದಿರ್ ಶಾನ ಸೇನಾಧಿಪತಿ ಅಹಮದ್ ಶಾ ರಾಜನಾಗೋಕೆ ಕೆಲವು ಅಡೆತಡೆಗಳು ಇದ್ದ ಕಾರಣ ಕೋಹಿನೂರು ವಜ್ರವನ್ನ ಕಳ್ಳತನ ಮಾಡಿಕೊಂಡು ಲಾಹೋರ್ಗೆ ಬರ್ತಾನೆ. ಲಾಹೋರ್ನಲ್ಲಿ ಅವನು ರಣಜೀತ್ ಸಿಂಗ್ನನ್ನ ಭೇಟಿ ಮಾಡಿ ಅಫ್ಘಾನ್ ರಾಜ ಆಗಬೇಕು ಅನ್ನೋ ಆಸೆ ಹೊಂದಿದ್ರಿಂದ ರಣಜೀತ್ ಸಿಂಗ್ ಬಳಿ, ನೀನು ನನಗೆ ಅಫ್ಘಾನ್ ಗೆಲ್ಲೋದಕ್ಕೆ ಸಹಾಯ ಮಾಡಿದ್ರೆ ನನ್ನ ಬಳಿ ಇರೋ ಕೊಹಿನೂರು ವಜ್ರವನ್ನ ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಅವನ ಮಾತಿಗೆ ಒಪ್ಪಿ ರಣಜೀತ್ ಸಿಂಗ್ ಅಫ್ಘಾನ್ ಗೆಲ್ಲೋದಕ್ಕೆ ಸಹಾಯ ಮಾಡ್ತಾರೆ. ಆಗ ಅಹಮದ್ ಶಾ ಕೊಟ್ಟ ಮಾತಿನಂತೆ ಕೊಹಿನೂರು ವಜ್ರವನ್ನ ರಣಜೀತ್ ಸಿಂಗ್ಗೆ ಕೊಡ್ತಾರೆ. ನಂತರ ಸುಮಾರು 20 ವರ್ಷಗಳ ಕಾಲ ಕೊಹಿನೂರು ವಜ್ರ ರಣಜೀತ್ ಸಿಂಗ್ ಬಳಿಯೇ ಇರುತ್ತೆ. ಇಷ್ಟೊತ್ತಿಗಾಗಲೇ ಬ್ರಿಟಿಷರು ನಮ್ಮ ದೇಶದ ಕೆಲ ಸಾಮ್ರಾಜ್ಯಗಳನ್ನ ಆಳ್ವಿಕೆ ಮಾಡ್ತಾ ಇದ್ರು, ಇಲ್ಲಿನ ಸಂಪತ್ತನ್ನ ದೋಚ್ಕೊಳ್ತಾ ಇದ್ರು. ಆಗ ಈ ಕೊಹಿನೂರು ವಜ್ರದ ಮಹತ್ವ ತಿಳಿದ ಬ್ರಿಟಿಷರು ರಣಜೀತ್ ಸಿಂಗ್ನ ಮೇಲೆ ಯುದ್ಧವನ್ನ ಮಾಡಿ ಕೊಹಿನೂರು ವಜ್ರವನ್ನ ವಶಪಡಿಸಿಕೊಂಡು ಅದನ್ನ ಈಸ್ಟ್ ಇಂಡಿಯಾ ಕಂಪನಿಗೆ ಒಪ್ಪಿಸ್ತಾರೆ. ಈ ಬ್ರಿಟಿಷರು ಎಷ್ಟು ಚಾಣಾಕ್ಷರು ಅಂದ್ರೆ ಕೊಹಿನೂರು ವಜ್ರವನ್ನ ಸ್ವತಃ ರಣಜೀತ್ ಸಿಂಗ್ ಅವರೇ ನಮಗೆ ಉಡುಗೊರೆಯಾಗಿ ನೀಡಿದ್ರು ಅಂತ ಹೇಳ್ತಾರೆ. ಆದರೆ ಈ ವಜ್ರದ ಕುರಿತು ವಿಲಿಯಂ ಅವರು ಬರೆದಿರುವ ಒಂದು ಪುಸ್ತಕದಲ್ಲಿ ಕೊಹಿನೂರು ವಜ್ರವನ್ನ ರಣಜೀತ್ ಸಿಂಗ್ ಅವರು ಬ್ರಿಟಿಷರಿಗೆ ಉಡುಗೊರೆಯಾಗಿ ನೀಡಿಲ್ಲ, ಆ ವಜ್ರವನ್ನ ಬಲವಂತವಾಗಿ ಭಾರತದಿಂದ ಇಂಗ್ಲೆಂಡ್ಗೆ ತಗೊಂಡು ಬರಲಾಗಿದೆ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ. ಬ್ರಿಟಿಷರು ತಂದಿದ್ದ ಕೊಹಿನೂರು ವಜ್ರವನ್ನ ಈಸ್ಟ್ ಇಂಡಿಯಾ ಕಂಪನಿ ರಾಣಿ ವಿಕ್ಟೋರಿಯಾಗೆ ಕೊಡುತ್ತೆ. ಭಾರತದಿಂದ ಬಂದಂತಹ ಈ ಅದ್ಭುತವಾದ ಕೊಹಿನೂರು ವಜ್ರವನ್ನ ಲಂಡನ್ನಲ್ಲಿ ಪ್ರದರ್ಶನಕ್ಕೆ ಇಡ್ತಾರೆ. ಮೊಘಲರು ಕೊಹಿನೂರು ವಜ್ರವನ್ನ ಹಾಳು ಮಾಡಿದ್ರಿಂದ ಲಂಡನ್ನ ಜನಗಳಿಗೆ ಅದು ಸ್ವಲ್ಪವೂ ಇಷ್ಟ ಆಗಿರಲ್ಲ. ಕೊಹಿನೂರು ವಜ್ರವನ್ನ ಮೌಂಟೇನ್ ಆಫ್ ಡಾರ್ಕ್ನೆಸ್ ಅಂತ, ಇದು ಕೇವಲ ಗಾಜಿನ ತುಂಡು ಅಂತ ಹಾಡ್ಕೋತಾರೆ. ಆಗ ರಾಣಿ ವಿಕ್ಟೋರಿಯಾ ಮಗಳು ಕೊಹಿನೂರು ವಜ್ರವನ್ನ ಮತ್ತೊಂದು ಶೈಲಿಯಲ್ಲಿ ಕಟ್ ಮಾಡಿಸಿ ಒಂದು ಅಂದದ ರೂಪಕ್ಕೆ ತರ್ತಾರೆ. ಇದರಿಂದ ಮತ್ತೊಮ್ಮೆ ಕೊಹಿನೂರು ವಜ್ರದ ತೂಕ ಕಡಿಮೆಯಾಗಿ ಕೇವಲ 21.12 ಗ್ರಾಂನಷ್ಟು ತೂಕವನ್ನು ಹೊಂದುತ್ತೆ. ನಂತರ ಆ ವಜ್ರ ಬರೋಬ್ಬರಿ 2000ಕ್ಕಿಂತಲೂ ಹೆಚ್ಚು ವಜ್ರಗಳಿಂದ ಮಾಡಲ್ಪಟ್ಟಂತಹ ರಾಣಿ ವಿಕ್ಟೋರಿಯಾಳ ಕಿರೀಟದಲ್ಲಿ ಕೊಹಿನೂರು ವಜ್ರವನ್ನು ಅಳವಡಿಸ್ತಾರೆ. ಹೀಗೆ ಅವರ ವಂಶದಲ್ಲಿ ಒಬ್ಬರ ನಂತರ ಮತ್ತೊಬ್ಬರು ಆ ಕಿರೀಟವನ್ನ ಧರಿಸ್ತಾಲೇ ಬಂದಿದ್ದಾರೆ. ಈಗ ಕೊಹಿನೂರು ವಜ್ರವನ್ನ ಟವರ್ ಆಫ್ ಲಂಡನ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಈ ಕೊಹಿನೂರು ವಜ್ರದ ಚರಿತ್ರೆಯನ್ನ ಗಮನಿಸಿದ ಇತಿಹಾಸಕಾರರು ಅದೆಷ್ಟೋ ರಾಜರು ಈ ವಜ್ರವನ್ನ ಯುದ್ಧಗಳನ್ನ ಮಾಡಿ ಪಡೆದುಕೊಂಡ್ರೆ ಹೊರತು ಅದರ ನಂತರ ಯಾರು ಕೂಡ ನೆಮ್ಮದಿಯಾಗಿ ರಾಜ್ಯವನ್ನ ಆಳ್ವಿಕೆ ಮಾಡಲೇ ಇಲ್ಲ. ಅದಕ್ಕೆ ಕಾರಣ ಕೊಹಿನೂರು ವಜ್ರಕ್ಕೆ ಒಂದು ಶಾಪವಿದೆ ಎಂಬ ನಂಬಿಕೆ ಇದೆ. ಅದೇನು ಅಂದ್ರೆ, ಈ ವಜ್ರವನ್ನ ಕೇವಲ ದೇವರಿಗೆ ಅಥವಾ ಮಹಿಳೆಯರು ಮಾತ್ರ ಧರಿಸಬೇಕು. ಒಂದು ವೇಳೆ ಕೊಹಿನೂರು ವಜ್ರ ಪುರುಷರ ಹತ್ರ ಇದ್ರೆ ಅವರ ಇಡೀ ಸಾಮ್ರಾಜ್ಯ ಸರ್ವನಾಶ ಆಗುತ್ತೆ ಎಂಬ ನಂಬಿಕೆ ಇದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಆ ವಜ್ರವನ್ನ ಯಾವೆಲ್ಲ ರಾಜರು ಹೊಂದಿದ್ರೋ ಅವರೆಲ್ಲ ಅನಾರೋಗ್ಯ, ಯುದ್ಧದಲ್ಲಿ ಸೋತು ಹೋಗೋದು, ನಿಗೂಢವಾಗಿ ಸಾವನ್ನಪ್ಪೋದು, ಕುತಂತ್ರಗಳು, ಹೀಗೆ ಯಾವುದೋ ಒಂದು ಕಾರಣದಿಂದ ಸತ್ತು ಹೋಗೋದು, ರಾಜ್ಯಗಳನ್ನ ಕಳೆದುಕೊಳ್ಳುವಂತಹ ಘಟನೆಗಳು ನಡೆದಿದೆ ಅಂತ ಹೇಳ್ತಾರೆ. ಮತ್ತೊಂದು ವಿಷಯ ಏನು ಅಂದ್ರೆ, ಎಲ್ಲರೂ ತಿಳಿದಿರೋ ಹಾಗೆ ಕೊಹಿನೂರು ವಜ್ರ ಸಿಕ್ಕಿದ್ದು ಆಂಧ್ರ ಪ್ರದೇಶದಲ್ಲಿ ಅಂತ ಅಂದುಕೊಂಡಿದ್ದಾರೆ. ಆದರೆ ಅಸಲಿ ಸತ್ಯ ಏನು ಅಂದ್ರೆ, ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಕೊಳ್ಳೂರಿನಲ್ಲಿ ಕೊಹಿನೂರು ವಜ್ರ ಸಿಕ್ಕಿತ್ತು ಅನ್ನೋದಕ್ಕೆ ಸಾಕ್ಷಿಗಳು ಇವೆ. ಸುರಪುರದ ಇತಿಹಾಸ ಸಂಶೋಧನಾ ಕೇಂದ್ರದವರು ಇದು ಕೊಹಿನೂರು ವಜ್ರ ಸಿಕ್ಕಂತಹ ಸ್ಥಳ ಅಂತ ಒಂದು ಬೋರ್ಡನ್ನು ಸಹ ಅಲ್ಲಿ ನಿಲ್ಲಿಸಿದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಕೊಹಿನೂರು ವಜ್ರದ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.